ಕೊಡ್ಬೇಕಂದ್ರೆ ನಮ್ಮ ತಿಪ್ಪಲು 108 ಇರ್ತಾವ, ನೀನೇನು ಹೇಳ್ತಪ್ಪ ಅವೆಲ್ಲ?
ಏ ಅಪ್ಪಿ, ಅದು ಡಿಲೀಟ್ ಮಾಡು ಬಿಡು. ಆ ವಿಡಿಯೋ ಗಿಡಿಯೋ ಮಾಡ್ಕೊಂಬಕ್ ಏನ್ ಮಾಡಿ ಏನ್ ಮಾಡ್ರಿ ಅದು ವಿಡಿಯೋ ಗಿಡಿಯೋ ಮಾಡ್ಕೊಂಬ.
ಏ, ವಿಡಿಯೋ ಮಾಡಿ ಇಲ್ಲ ಅದು. ನಿನಗೇನು?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನೀವೇನಾದರೂ ಮೈಕ್ರೋ ಫೈನಾನ್ಸಲ್ಲಿ ಲೋನನ್ನು ತಗೊಂಡಿದ್ರೆ ಈ ವಿಡಿಯೋ ತಪ್ಪದೆ ನೀವು ನೋಡಲೇಬೇಕಾಗಿದೆ. ಏಕೆಂತಂದರೆ ಈ ವಿಡಿಯೋದಲ್ಲಿ ಬಹಳ ಪ್ರಮುಖವಾದಂಥ ಅಂಶಗಳನ್ನು ತಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ಲೋನನ್ನು ತಗೊಳ್ಳಿಕ್ಕೆ ಆಯಿಂಟ್ಮೆಂಟು, ಚೆಕ್ಕು ಮತ್ತು ಮನೆ ಪತ್ರಗಳನ್ನು ಇಟ್ಟು ನೀವು ಲೋನನ್ನು ತಗೊಂಡಿದ್ದೀರಾ, ಅವ್ರಿಗೆಲ್ಲರೂ ಕೂಡ ಈಗ ಮೈಕ್ರೋ ಫೈನಾನ್ಸ್ ಅವರು ಹೊಸ ಒಂದು ಕಿರಿಕನ್ನು ಕೊಡಲಿಕ್ಕೆ ಸಿದ್ಧರಾಗಿದೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ತಪ್ಪದೆ ವಿಡಿಯೋ ಪೂರ್ತಿ ತಾವು ನೋಡಿ ಅಂತ ಹೇಳ್ತಾ, ಹಾಗೆ ಕೆಲವೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಚೆಕ್ ಬೌನ್ಸ್ ಮಾಡಿ ಜನರಿಗೆ ತೊಂದರೆ ಕೊಡಬೇಕು ಅಂತೇಳಿ ಕರ್ನಾಟಕ ಬಿಟ್ಟು ಬೇರೆ ಕಡೆ ಕೇಸ್ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ತಾವೇನು ಮಾಡಬೇಕು ಅನ್ನೋದು ಕೂಡ ಇದೇ ವಿಡಿಯೋದಲ್ಲೇ ನಾನು ಹೇಳ್ತೀನಿ. ಹಾಗೆ ನೀವು ದೂರು ಕೊಡಲು ಸಾಕ್ಷಿ ಮಾಡ್ಕೊಳ್ಳಿಕ್ಕೆ ವಿಡಿಯೋ ಮಾಡ್ತಾ ಇದ್ರೆ ಅವ್ರು ತಮಗೆ ಅಡ್ಡಿ ಪಡಿಸ್ತಾರಲ್ವಾ, ಆ ಸಂದರ್ಭದಲ್ಲಿ ತಾವೇನ್ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಮನೆ ಬಳಿ ವಸೂಲಿಗೆ ಬರುವಂತ ಏಜೆಂಟ್ಗಳ ID ಕಾರ್ಡನ್ನು ತಾವು ತಪ್ಪದೇ ಚೆಕ್ ಮಾಡಬೇಕಾಗ್ತದೆ. ಯಾಕೆ ಅನ್ನೋದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಈ ಎಲ್ಲಾ ವಿಷಯಗಳನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಕ್ಕಿಂತ ಮುನ್ನ ನೀವಿದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ತಮಗೆ ಅನುಕೂಲವಾಗುವಂತ ಒಂದಲ್ಲ ಒಂದು ವಿಷಯಗಳನ್ನ ನಾವು ಈ ಚಾನಲ್ ಅಲ್ಲಿ ಮಾಡ್ತಾನೆ ಇರ್ತೀವಿ. ನಿಮಗೂ ಅನುಕೂಲ ಆಗತ್ತೆ, ಈ ವಿಡಿಯೋನ ತಪ್ಪದೆ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಈಗಾಗಲೇ ಕೆಲವೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಯಾವ ರೀತಿಯಾಗಿ ಸಾಲ ವಸೂಲಿ ಮಾಡ್ತಿದೆ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈಗಾಗಲೇ ನಾನೊಂದು ವಿಡಿಯೋನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೂರ್ಯೋದಯ ಬ್ಯಾಂಕ್ಗೆ ಸಂಬಂಧಪಟ್ಟಂಥವ್ರು. ಇದು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿರುವಂಥ ಬ್ಯಾಂಕ್ ಇದು. ಒಬ್ಬ ಮಹಿಳೆ ಅಲ್ಲಿ ತನಗೆ ಸಾಕ್ಷಿಗಿರ್ಲಿ, ಎವಿಡೆನ್ಸ್ಗಿರ್ಲಿ ಅಂತೇಳಿ ಅಥವಾ ದೂರು ಕೊಡ್ಲಿಕ್ಕೆ ಅಂತೇಳಿ ಒಂದು ವಿಡಿಯೋನ ಮಾಡ್ಕೊತಾ ಇದ್ರೆ ಅಲ್ಲಿ ಬಂದಿರುವಂಥ ಏಜೆಂಟು ಆ ಫೋನನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡಿ ಆ ಹೆಣ್ಮಕ್ಳಿಗೆಲ್ಲ ತೊಂದರೆ ಕೊಡೋ ನಿಟ್ಟಿನಲ್ಲಿ ಅವನ ಕೆಲಸ ಮಾಡ್ತಾ ಇದ್ದಾನೆ. ಆ ಮಹಿಳೆ ನನ್ನ ಜೊತೆ ಮಾತಾಡುವಾಗ ಹೇಳಿದಂಥ ವಿಚಾರ ಏನಂತಂದ್ರೆ, ವಿಡಿಯೋ ಮಾಡೋಕ್ಕಿಂತ ಮೊದಲು ಅವನು ಬಾಯಿಗೆ ಬಂದಂತೆ ಮಾತಾಡಿ ಆ ಮನುಷ್ಯರು ಮಾತಾಡೋ ರೀತಿನೇ ಮಾತಾಡಲಿಲ್ಲ ಅಂತೇಳಿ ಅವ್ರು ನಮ್ಮ ಜೊತೆ ಹಂಚ್ಕೊಂಡಿದ್ದು. ಯಾವಾಗ ಅವರು ವಿಡಿಯೋ ಆನ್ ಮಾಡಿಕೊಂಡು ವಿಡಿಯೋ ತೆಗಿಲಿಕ್ಕೆ ಪ್ರಾರಂಭ ಮಾಡಿದ್ರು, ಆವಾಗ ತನಗೇನೂ ಅರಿಯದಂತೆ ನಾಜೂಕಾಗಿ ನಿಂತ್ಕೊಂಡು ಅವ್ರ ಮ್ಯಾನೇಜರ್ಗೆ ಫೋನ್ ಮಾಡಿ ನೋಡಿ ಅವರೇ ವಿಡಿಯೋ ಮಾಡ್ಕೊಂತ ಇವ್ರ ಮೇಲೆ ದೂರ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ. ಅಂದ್ರೆ ನೀವು ವಿಡಿಯೋ ತೆಗಿಯಕ್ಕೆ ಮೊದಲು ಒಂದು ರೀತಿ, ವಿಡಿಯೋ ತೆಗಿಯಕ್ಕೆ ಪ್ರಾರಂಭ ಮಾಡಿದ ಮೇಲೆ ಒಂದು ರೀತಿ ಈ ಮೈಕ್ರೋ ಫೈನಾನ್ಸ್ ಏಜೆಂಟ್ಗಳು ನಡ್ಕೊಂತಾ ಇದ್ದಾರೆ. ಹಾಗಾಗಿ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಸುಗ್ರೀವಾಜ್ಞೆ ಜಾರಿಗೆ ಬಂದು ಸುಮಾರು 4-5 ತಿಂಗಳಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಇಷ್ಟೊತ್ತಿಗೆ ಕರ್ನಾಟಕ ಸರ್ಕಾರ ಕಡಿವಾಣ ಹಾಕಬೇಕಾಗಿತ್ತು. ಆದರೆ ಕರ್ನಾಟಕ ಸರ್ಕಾರ ಕಡಿವಾಣ ಹಾಕಿಲ್ಲ. ಹಾಗಾಗಿ ದಿನದಿಂದ ದಿನಕ್ಕೆ ಈ ಮೈಕ್ರೋ ಫೈನಾನ್ಸ್ಗಳ ಉಪಟಳ, ಕಿರುಕುಳ ಇನ್ನೂ ಹೆಚ್ಚಾಗ್ತಾನೆ ಇದೆ. ಯಾವ ರೀತಿಯಾಗಿ ಹೆಚ್ಚಾಗ್ತಿದೆ ಅಂತಂದ್ರೆ, ಕೆಲವೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕರ್ನಾಟಕ ರಾಜ್ಯದಲ್ಲಿ ಸುಗ್ರೀವಾಜ್ಞೆ ಜಾರಿಗೆ ಬಂದ ಮೇಲೆ ಅವರು ಕೊಟ್ಟಿರುವಂತ ಚೆಕ್ ಅನ್ನ ಇಲ್ಲಿ ಬೌನ್ಸ್ ಮಾಡಿ ಕೇಸ್ ಹಾಕಕ್ಕೆ ಸುಗ್ರೀವಾಜ್ಞೆಯಲ್ಲಿ ಅವಕಾಶ ಇಲ್ಲ ಅಂತೇಳಿ ಇಲ್ಲಿ ಏನ್ ಮಾಡ್ತಿದ್ದಾರೆ ಇವರು, ಕಲ್ಕತ್ತಾದಲ್ಲಿರುವಂತ ಬ್ಯಾಂಕ್ ಅಲ್ಲಿ, ಕಲ್ಕತ್ತಾದಲ್ಲಿ ಇರುವಂತಹ ಕೋರ್ಟ್ಗೆ ಇವರು ಕೇಸನ್ನ ಹಾಕಿ ಅಲ್ಲಿಂದ ಜಡ್ಜಿಂದ ಇವರಿಗೆ ಒಂದು ನೋಟಿಸ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಅದು ಪೋರ್ಟಿಯಂ ಫೈನಾನ್ಸ್ ಲಿಮಿಟೆಡ್ ಕಂಪನಿ ಅನ್ನುವಂಥದ್ದೊಂದು, ಅದು ಕೂಡ ಮೈಕ್ರೋ ಫೈನಾನ್ಸ್ ಕಂಪನಿನೇ. ಆ ಪೋರ್ಟಿಯಂ ಫೈನಾನ್ಸ್ ಲಿಮಿಟೆಡ್ ಕಂಪನಿಯವರು ಗದಗ ಜಿಲ್ಲೆಯಲ್ಲಿ ನಡೆದಿರುವಂತದ್ದು ಘಟನೆ ಇದು. ಈ ಗದಗ ಜಿಲ್ಲೆಯಲ್ಲಿ ಇವರು ಅಲ್ಲಿರುವಂತಹ ಲೋಕಲ್ ಒಂದು ಬ್ರಾಂಚ್ ಅಲ್ಲಿ ಸಾಲವನ್ನು ಪಡ್ಕೊಂಡಿರ್ತಾರೆ. ಈ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಜಾರಿಗೆ ಬಂದ ಮೇಲೆ ಇವರು ಕಂತನ್ನ ಕಟ್ಟಲಿಕ್ಕೆ ಸ್ವಲ್ಪ ತಡ ಮಾಡಿದ್ದಕ್ಕಾಗಿ ಈ ಫೈನಾನ್ಸ್ ಕಂಪನಿಯವರು ಏನ್ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಕೇಸ್ ಮಾಡಕ್ ಹೋದ್ರೆ ಸುಗ್ರೀವಾಜ್ಞೆ ಇದೆ, ಹಾಗಾಗಿ ಕೇಸ್ ಇಲ್ಲ ಆಗಲ್ಲ ಅಂತೇಳಿ, ಜೊತೆಗೆ ಬಡ್ಡಿ ದರದ ಬಗ್ಗೆ ಎಲ್ಲ ಪ್ರಶ್ನೆ ಮಾಡ್ತಾರೆ ಅಂತೇಳಿ ಇವರ ಹೆಡ್ ಆಫೀಸ್ ಏನಿದೆ, ಆ ಪ್ರಮುಖ ಕಚೇರಿ ಏನಿದೆ, ಆ ಬ್ರಾಂಚ್ ಇರುವಂತದ್ದು ಕಲ್ಕತ್ತಾದಲ್ಲಿ. ಆ ಕಲ್ಕತ್ತಾ ಕೋರ್ಟ್ ಇಂದಾನೆ ಇವರಿಗೆ ನೋಟಿಸ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಏನಂತ, 1ನೇ ತಾರೀಕು 8ನೇ ತಿಂಗಳು, ಅಂದ್ರೆ ಮುಂದಿನ ತಿಂಗಳು 8ನೇ ತಾರೀಕು ನೀವು 10:30 ಒಳಗಡೆ ಕೋರ್ಟ್ಗೆ ಹಾಜರಾಗಬೇಕು ಅನ್ನುವಂತ ಒಂದು ಕೋರ್ಟ್ ನೋಟಿಸ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ನೋಡಿ, ಎಷ್ಟು ಕ್ರಿಮಿನಲ್ ಆಗಿ ಈ ಮೈಕ್ರೋ ಫೈನಾನ್ಸ್ಗಳ ಯೋಚನೆ ಮಾಡಿ ಜನರಿಗೆ ಕಿರುಕುಳ ಕೊಡಕ್ಕೆ ಸಿದ್ಧರಾಗಿದ್ದಾರೆ ಅನ್ನೋದು ಒಂದು ಎಕ್ಸಾಂಪಲ್ ಅನ್ನು ಇಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅಂದ್ರೆ ಇವರು ಈ ರಾಜ್ಯದಲ್ಲಿ ಅಥವಾ ಹತ್ರದಲ್ಲಿ ಇವರು ತಗೊಂಡಿರುವಂತದ್ದು ಗದಗ ಜಿಲ್ಲೆಯಲ್ಲಾದ್ರೆ ಆ ಡಿಸ್ಟಿಕ್ ಕೋರ್ಟ್ ಅಲ್ಲಿ, ಆ ತಾಲೂಕ್ ಕೋರ್ಟ್ ಅಲ್ಲಿ ಹಾಕಿ ಜನರನ್ನ ಮಾತಾಡಿಸಬಹುದಾಗಿತ್ತು. ಇಲ್ಲಾದ್ರೆ ಒಂದು ಹತ್ರ ಹತ್ರ ಓಡಾಡ್ತಾರ ಅಂತೇಳಿ, ಇಲ್ಲಾಂದ್ರೆ ಸುಗ್ರೀವಾಜ್ಞೆ ಜಾರಿಗೆ ಬಂದಿದ್ದು ಇಲ್ಲಿ ನಮ್ಮ ಕೇಸ್ ನಿಲ್ಲಲ್ಲ, ಇಲ್ಲ ಬಡ್ಡಿ ದರ ನಮ್ದು ಹೆಚ್ಚಿದೆ ನಮ್ಮನ್ನ ಕೇಳ್ತಾರ ಅಂತೇಳಿ ಎಲ್ಲಿ ಬೇರೆ ರಾಜ್ಯದ ಕೋರ್ಟ್ ಇಂದ ನಮ್ಮ ರಾಜ್ಯಕ್ಕೆ ನೋಟಿಸ್ ಕಳಿಸ್ತಾ ಇದಾರೆ ಅಂದ್ರೆ ಇದನ್ನ ಪ್ರಶ್ನೆ ಮಾಡೋರು ಯಾರಿಲ್ಲ ಅನ್ಕೊಂಡಿದ್ದಾರೆ ಮೈಕ್ರೋ ಫೈನಾನ್ಸ್ ಅವರು. ನಿಜವಾಗ್ಲೂ ಕೂಡ ಇದನ್ನ ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಂಡು ಇಂಥ ಮೈಕ್ರೋ ಫೈನಾನ್ಸ್ ಗಳನ್ನ ಬ್ಲಾಕ್ ಲಿಸ್ಟ್ ಆಗ್ಬೇಕು ಅನ್ನುವಂಥದ್ದು ನಮ್ಮ ವಾಹಿನಿಯಿಂದ ನಾವು ಆಗ್ರಹವನ್ನು ಮಾಡ್ತಾ ಇದೀವಿ. ಹಾಗೆ ಈ ವಿಡಿಯೋ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ನಿಮ್ ತೊಂದರೆ ಕೊಟ್ಟು ಫೋನನ್ನು ಕಿತ್ಕೊಳ್ಳಿಕ್ಕೆಲ್ಲ ಬರುವಂತ ಸಂದರ್ಭದಲ್ಲಿ ಈ ಊರಲ್ಲಿ ಬಂದಾಗ ನೀವು ಅನೇಕ ಮನೆಗಳಿರ್ತವೆ, ನೀವು ಈ ದುಡ್ಡನ್ನ ತಗೊಂಡಿದ್ರೆ ಕಟ್ಟಲೇಬೇಕು, ಕಟ್ಟಿ, ಆದ್ರೆ ಸಮಯ ತಗೊಂಡು ಕಟ್ಟಿ ಅಂತ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ. ಆದ್ರೆ ಸಮಯನೂ ಕೊಡ್ದಿರಾ ನಿಮ್ಮ ಸಂಬಂಧಿಕರ ಮುಂದೆ, ಊರರ ಮುಂದೆ ಮರ್ಯಾದೆ ತೆಗಿಯಕ್ಕೆ ಬರ್ತಾರಂತಂದಾಗ ಇಲ್ಲಾದ್ರೂ ಕೂಡ ಒಂದಷ್ಟು ಜನ ನೀವೆಲ್ಲ ಒಂದಾಗಿ ಅವ್ರನ್ನ ಮಾತಾಡುವಂತ ಪ್ರಯತ್ನ ನೀವೆಲ್ಲ ಮಾಡಬೇಕಾಗಿದೆ. ಯಾಕೆಂತಂದ್ರೆ ಕಷ್ಟ ಅನ್ನುವಂಥದ್ದು ಒಂದಲ್ಲ ಒಂದ್ಸಾರಿ ಪ್ರತಿಯೊಬ್ಬರಿಗೂ ಬರುತ್ತೆ. ಆ ಸಂದರ್ಭದಲ್ಲಿ ಊರಲ್ಲಿರುವಂತ ಎಲ್ಲರೂ ನಿಂತ್ಕೊಂಡು ಒಂದಷ್ಟು ಸಮಯ ಕೊಡ್ತಾರೆ ಹೋಗ್ರಿ ಅಂತೇಳಿ ಹೇಳಿ ಅವ್ರನ್ನ ಕಳಿಸುವಂತ ಪ್ರಯತ್ನ ಆದ್ರೂ ಎಲ್ಲ ಜನರು, ಆ ಊರಿನ ಜನರು ಮಾಡಬೇಕು. ಆ ಸಂದರ್ಭದಲ್ಲಿ ಒಂದಷ್ಟು ಜನ ಅಲ್ಲಿಗೆ ಬಂದಾಗ ಇವ್ರ ಫೋನನ್ನ ಕಿತ್ಕೊಳ್ಳಕ್ಕಂತ ಸಂದರ್ಭದಲ್ಲಿ ಅಕ್ಕಪಕ್ಕ ಮನೆಯವರಾದ್ರೂ ಕೂಡ ಆ ವಿಡಿಯೋನ ತೆಗೆದು ನೀವು ಅದನ್ನ ಎವಿಡೆನ್ಸ್ ಆಗಿ ಆ ಮನೆಯವರಿಗೆ ಕೊಟ್ಟು ಅದನ್ನ ಪೊಲೀಸರಿಗೆ ದೂರು ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ. ಈ ಸೂರ್ಯೋದಯ ಬ್ಯಾಂಕ್ ಏಜೆಂಟ್ ಬಂದಿದ್ದ, ಅವನು ನೀವೇನು ವಿಡಿಯೋ ತಗೊಂಡು ಯಾವ್ದೋ ಚಾನಲ್ಗೆ ಹಾಕ್ಸ್ತಾರಂತೆ, ಯೂಟ್ಯೂಬ್ಗಳು ಕೊಡ್ತಾರಂತ ಹೇಳಿ ಎಲ್ಲ ಮಾತಾಡ್ತಿದ್ದ. ಈಗ ಪೊಲೀಸರು ಕ್ರಮ ತಗೊಂತಾ ಇಲ್ಲ, ಅವರ ಪರವಾಗಿ ಜನರು ನಿಂತ್ಕೊಳ್ಳಂದಾಗ ಯಾರೋ ಒಬ್ಬರು ಧ್ವನಿ ಎತ್ತಬೇಕನ್ನುವಂಥದ್ದು ನಮ್ಮ ಉದ್ದೇಶ. ಆದ್ದರಿಂದ ನಿರಂತರವಾಗಿ ಒಂದಲ್ಲ ಒಂದು ವಿಷಯವಾಗಿ ನಮ್ಮ ಚಾನಲ್ ಅಲ್ಲಿ ನಾವು ಈ ಮೈಕ್ರೋ ಫೈನಾನ್ಸ್ ಕಿರುಕುಳದ ಬಗ್ಗೆ ನಾವು ವಿಡಿಯೋಗಳನ್ನ ಮಾಡ್ತಾನೆ ಇದೀವಿ. ಇದರಲ್ಲಾದ್ರೂ ಜನರು ಎಚ್ಚೆತ್ಕೊಳ್ಳಿ ಅನ್ನುವಂಥದ್ದೇ ನಮ್ಮ ಚಾನೆಲ್ನ ಉದ್ದೇಶ ಆಗಿದ್ದು. ಹಾಗೆ ಮನೆ ಬಳಿ ಬರುವಂತ ಏಜೆಂಟ್ಗಳ ID card ಅನ್ನ ನಾನು ಈಗಾಗಲೇ ಚೆಕ್ ಮಾಡ್ಲಿಕ್ಕೆ ಕೇಳಿದೆ. ಯಾಕೆಂತಂದ್ರೆ ಈಗ ಒಂದಷ್ಟು ಜನ ಏಜೆಂಟ್ಗಳೇ ನಾವು ಅನ್ಕೊಂಡು ಒಂದಷ್ಟು ಜನ ಖಾಸಗಿ ವ್ಯಕ್ತಿಗಳಲ್ಲಿ ಬರ್ತಾ ಇದ್ದಾರೆ. ಒಂದಷ್ಟು ಕ್ರಿಮಿನಲ್ ಹಿನ್ನೆಲೆ ಇರುವಂತ ವ್ಯಕ್ತಿಗಳನ್ನ ವಸೂಲಿಗೆ ಜನರ ಹತ್ರ ಕಳಿಸ್ಕೊಟ್ಟು ಅವರು ಮನ ಬಂದಂತೆ ಅವ್ರ ಮೇಲೆ ಎರಗಿ ಬಾಯಿಗೆ ಬಂದಂತೆ ಮಾತಾಡಿ ಕಿರುಕುಳ ಕೊಟ್ಟು ಇವತ್ತು ಊರುಗಳು ಬಿಡಿಸೋ ನಿಟ್ಟಿನಲ್ಲಿ ಆ ಮೈಕ್ರೋಫೋನ್ ಏಜೆಂಟ್ಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಬಂದ ತಕ್ಷಣ ನಿಮಗೆ ಲೋನ್ ಕೊಟ್ಟವ್ರು ಯಾರು, ರಿಕವರಿಗೆ ಬಂದಿರುವಂತವ್ರು ಯಾರು, ಇಲ್ಲ ವಸೂಲಿಗೆ ಬಂದಂತವ್ರು ಅಂತ ನೀವು ನೋಡ್ಬೇಕಂದ್ರೆ ಅವರ ID card ಅನ್ನ ಮೊದಲು ನೀವು ಚೆಕ್ ಮಾಡಿ. ಅದು ಚೆಕ್ ಮಾಡೋರ್ಗೂ ಕೂಡ ಯಾವುದೇ ಮಾಹಿತಿಯನ್ನ ನೀವು ಆ ಏಜೆಂಟ್ಗಳಿಗೆ ಕೊಡಬಾರ್ದು ಅನ್ನುವಂಥದ್ದು ನಾನೀಗ ಹೇಳ್ತಾ ಇದ್ದೀನಿ. ಯಾಕೆಂತಂದ್ರೆ ಇವತ್ತು ಬ್ಯಾಂಕ್ ಅವರು ಏಜೆಂಟ್ಗಳವರು ಕಟ್ತಾ ಇಲ್ಲ ಅಂತೇಳಿ ಒಂದಷ್ಟು ಜನ ಕೆಲಸ ಬಿಡ್ತಾ ಇದ್ದಾರೆ, ಒಂದು ಸಮಯ ಕೊಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇವರು ಬೇಕಂತೇಳಿ ಹೆಚ್ಚಿಗೆ ಕಿರುಕುಳ ಕೊಟ್ಟು ಇವ್ರ ಹತ್ರ ವಸೂಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದಷ್ಟು ಜನ ಖಾಸಗಿ ಅವರನ್ನು ಕೂಡ, ಅಂದ್ರೆ ಬ್ಯಾಂಕ್ ಎಂಪ್ಲಾಯಿ ಅಲ್ದೇ ಇರೋರ್ನು ಕೂಡ ಇವರು ಮನೆಗಳ ಬಳಿ ಕರ್ಕೊಂಡು ಬಂದು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವರು ಪೊಲೀಸವರು ಅಂತೇಳಿ ಖಾಸಗಿ ವ್ಯಕ್ತಿಗಳನ್ನೇ ಕರ್ಕೊಂಡ್ ಬಂದು ಅಲ್ಲಿ ವಸೂಲಿಗಿಳಿತಾ ಇದ್ದಾರೆ. ನಾವು ಪೊಲೀಸವರು ಕಟ್ರಿ ಅವರು ದುಡ್ಡು ಅಂತೇಳಿ ಮಾತಾಡಿಸ್ತಾ ಇದ್ದಾರೆ. ಹಾಗಾಗಿ ನೀವು ಪೊಲೀಸರು ಬಂದಂತ ತಕ್ಷಣ ಅವ್ರನ್ನು ಕೂಡ ಕೇಳಿ ಯಾವ ಸ್ಟೇಷನ್, ಯಾಕೆ ಬಂದ್ರಿ ಅಂತೇಳಿ. ಯಾಕೆಂತಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಸುಗ್ರೀವಾಜ್ಞೆ ಜಾರಿಗೆ ಬಂದ ಮೇಲೆ ಯಾವ ಪೊಲೀಸರು ಕೂಡ ಮೈಕ್ರೋ ಫೈನಾನ್ಸ್ ಅವರ ಪರವಾಗಿ ಮಾತಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಹಂಗೇನಾದ್ರೂ ಮಾತಾಡಿದ್ರು ಅವ್ರಂದ್ರೆ ಅವರು ಸರ್ಕಾರದ ವಿರುದ್ಧ ಮಾತಾಡ್ದಂಗೆ, ಹಾಗಾಗಿ ಅವರ ಕೆಲಸ ಕೂಡ ತೊಂದರೆ ಆಗುತ್ತೆ. ಯಾವ ಪೊಲೀಸರು ಕೂಡ ಬರ್ತಾ ಇಲ್ಲ. ಆ ರೀತಿಯಾಗಿ ಯಾರಾದ್ರೂ ಬಂದಂದ್ರೆ ಮೊದಲು ಬಂದಂತ ವ್ಯಕ್ತಿ ಯಾರು ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಕೂಡ ಯಾವುದೇ ತಮ್ಮ ಮಾಹಿತಿಯನ್ನು ಕೊಡಬೇಡಿ. ಜೊತೆಗೆ ನೀವು ಮನೆ ಬಳಿ ಬಂದು ಕಟ್ಟಿ ಅಂತಂದಾಗ ಒಂದು ದಿನಾಂಕವನ್ನ ತಗೊಂಡು ನೀವೇ ಬಂದು ನಾವು ಬ್ಯಾಂಕ್ ಹತ್ರ ಕಟ್ತೀವಿ ನಡೀರಿ, ಇಲ್ಲ ಫೈನಾನ್ಸ್ ಕಂಪನಿಗಳ ಹತ್ರ ಬಂದು ಕಟ್ತೀವಿ ನಡೀರಿ ಅಂತೇಳಿ ಹೇಳಿ, ನೀವೀಗಾಗಲೇ ಲೋನನ್ನ ಪಡ್ಕೊಂಡಿದ್ದೀರ, ಒಂದಷ್ಟು ಸಮಯ ತಗೊಂಡು ನೀವು ಹಣವನ್ನ ಕ್ರೋಢೀಕರಣ ಮಾಡಿ ಹೊಂದಿಸಿ ನೀವು ಆ ಹಣವನ್ನ ಇವತ್ತಲ್ಲ ನಾಳೆ ಕಟ್ಟಬೇಕಾಗ್ತದೆ. ಅದನ್ನ ಕಟ್ಟಿ ಸಮಯಾವಕಾಶವನ್ನ ತಗೊಳ್ಳಿ. ಸುಗ್ರೀವಾಜ್ಞೆ ಆದ್ಮೇಲೆ ಈ ಬಡವರು, ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಇವರಿಗೆಲ್ಲ ಅನುಕೂಲ ಆಗ್ಲಿ ಅಂತೇಳಿ ಈ ಆಜ್ಞೆ ತಂದಿದ್ದು. ಹಾಗಾಗಿ ಹಂತ ಹಂತವಾಗಿ ಆ ಹಣವನ್ನು ಕಟ್ಟಿ ಅಂತೇಳಿ ಈಗಾಗಲೇ ಸರ್ಕಾರ ಕೂಡ ಹೇಳಿದೆ. ಆ ಫೈನಾನ್ಸ್ ಕಂಪನಿಗಳು ಕೂಡ ಸಮಯಾವಕಾಶ ಕೊಡಬೇಕಂತೇಳಿ ಹೇಳಿದೆ. ಈ ಅನುಕೂಲವನ್ನ ತಾವೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನೊಂದಷ್ಟು ಮೈಕ್ರೋ ಫೈನಾನ್ಸ್ ಕಿರುಕುಳದ ಜೊತೆಗೆ ಇನ್ನೊಂದಷ್ಟು ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತದೆ ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ನಾನು ಬರ್ತೀನಿ.
ಅಲ್ಲಿವರೆಗೂ ನೀವು ಯಾವುದೇ ವಿಡಿಯೋಗಳು ಮಿಸ್ ಆಗದರೆ ನೀವು ನಿರಂತರವಾಗಿ ನಮ್ಮ ಚಾನಲ್ ಅನ್ನ ನೋಡಬೇಕು ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮೈಕ್ರೋ ಫೈನಾನ್ಸ್ ಕಿರುಕುಳದ ಬಗ್ಗೆ ತಾವೇನು ಅನ್ಕೊಂತೀರ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.